ಆಂಧ್ರಪ್ರದೇಶದ Dcm ಪವನ್ ಕಲ್ಯಾಣ್ ಆಗಮನಕ್ಕೆ ಕ್ಷಣಗಣನೆ. ಎಸ್ಪಿ ಕುಶಲ್ ಚೌಕ್ಸೆ ನೇತೃತ್ವದಲ್ಲಿ ಸೂಕ್ತ ಭದ್ರತೆ. ನಿವೃತ್ತ ಜಸ್ಟಿಸ್ ವಿ ಗೋಪಾಲಗೌಡರ ಹುಟ್ಟುಹಬ್ಬಕ್ಕೆ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪವನ್ ಕಲ್ಯಾಣ್ ರವರು ಆಗಮಿಸುತ್ತಿರುವುದರಿಂದ ಚಿಂತಾಮಣಿ ನಗರದ ಚಿನ್ನಸಂದ್ರದ ಬಳಿ ಆಯೋಜಿಸಲಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಲ್ ಚೌಕ್ಸೆ ನೇತೃತ್ವದಲ್ಲಿ ಸುಮಾರು 2000ಕ್ಕೂ ಅಧಿಕ ಪೊಲೀಸರೊಂದಿಗೆ ಸೂಕ್ತ ಬಿಗಿ ಭದ್ರತೆಯನ್ನು ಆಯೋಜಿಸಲಾಗಿದೆ. ತಮಿಳುನಾಡು ಮತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರ್ತಕ್ಕಂಥ ಕೆಲವು ದುರ್ಘಟನೆಗಳನ್ನು ಮನದಲ್ಲಿಟ್ಟುಕೊಂಡು ಯಾವುದೇ ಅಹಿತಕರವಾಗಿರ್ತಕ್ಕಂಥ ಘಟನೆಗಳು ನಡೆಯದಂತೆ ಸೂಕ್ತವಾಗಿರ್ತಕ್ಕಂಥ ಬಂದೋಬಸ್ತನ್ನು ಮತ್ತು ಬಿಗಿ ಭದ್ರತೆಯನ್ನು ಒದಗಿಸಲಾಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಪವನ್ ಕಲ್ಯಾಣ್ ರವರು ಸಾಕಷ್ಟು ಫ್ಯಾನ್ ಫಾಲೋಯಿಂಗ್ಸ್ ಅನ್ನು ಹೊಂದಿರತಕ್ಕಂಥದ್ದು, ಮತ್ತೆ ಅದರ ಜೊತೆಗೆ ಆಂಧ್ರ ಪ್ರದೇಶದಲ್ಲಿ ಡೆಪ್ಯೂಟಿ ಸಿಎಂ ಆಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಜಂಗುಳಿ ಆಗ್ತದೆ ಮತ್ತು ಜಮಾಯಿಸ್ತಾರೆ ಅಂತಕ್ಕಂಥ ರೀತಿಯಲ್ಲಿ, ಅಂದ್ರೆ ಲಕ್ಷೋಪದಿಯಲ್ಲಿ ಇಲ್ಲಿ ಜಮಾಯಿಸ್ತಾರೆ ಅಂತಕ್ಕಂಥ ಒಂದು ಸಂಗತಿಯಿಂದ ಇಲ್ಲಿ ಸಾಕಷ್ಟು ಒಂದು ಸೂಕ್ತವಾಗಿರ್ತಕ್ಕಂಥ ಪೊಲೀಸ್ ಭದ್ರತೆಯನ್ನು ಹಂತ ಹಂತವಾಗಿ ಕಟ್ಟೆಚ್ಚರ ವಹಿಸುವ ರೀತಿಯಲ್ಲಿ ಎಸ್ಪಿ ಕುಶಲ್ ಚೌಕ್ಸೆ ಅವರು ಒಂದು ವ್ಯವಸ್ಥಿತವಾಗಿ ರೂಪಿಸಿದರು. ಈಗಾಗಲೇ ಚಿಂತಾಮಣಿಗೆ ಪವನ್ ಕಲ್ಯಾಣ್ ರವರು ಆಗಮಿಸುತ್ತಾರೆ ಎಂಬತಕ್ಕಂಥ ಸುದ್ದಿ ಹರಡುತ್ತಿದ್ದಂತೆ ಸಾರ್ವಜನಿಕರು ಮತ್ತು ಕುತೂಹಲಕಾರಿಯಾಗಿ, ಅಂತಂದ್ರೆ ಯಾವಾಗ ಪವನ್ ಕಲ್ಯಾಣ್ ರವರು ಚಿಂತಾಮಣಿಗೆ ಆಗಮಿಸ್ತಾರೆ ಅಂತಕ್ಕಂಥ ಒಂದು ಕುತೂಹಲ ಮತ್ತು ಕಾತುರತೆಯಿಂದ ಕಾಯ್ತಾ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಕಷ್ಟು ಸೂಕ್ತವಾಗಿರ್ತಕ್ಕಂಥ ಭದ್ರತೆಯನ್ನು ಒದಗಿಸುವುದರ ಜೊತೆಗೆ ಮಾಜಿ ಉಪಸಭಾಧ್ಯಕ್ಷರು ಹಾಗೂ ಸ್ಥಳೀಯ ಮಾಜಿ ಶಾಸಕರಾಗಿರ್ತಕ್ಕಂಥ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಸಹ ಈ ಒಂದು ಕಾರ್ಯಕ್ರಮದ ಒಂದು ಸ್ಥಳವನ್ನು ಸಹ ವೀಕ್ಷಣೆ ಮಾಡಿ ಪರಿಶೀಲನೆ ನಡೆಸಿ ರೂಪುರೇಷೆಗಳ ಬಗ್ಗೆಯೂ ಸಹ ಅವರು ಸಹ ಖುದ್ದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವುದರಿಂದ ಅವರು ಸಹ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿರ್ತಕ್ಕಂಥದ್ದು ಈಗಾಗಲೇ ನಾವು ನೋಡಬಹುದಾಗಿದೆ. ಹಾಗಾಗಿ ಇನ್ನೊಂದೆಡೆ ಎಸ್ಪಿ ಕುಶಲ್ ಚೌಕ್ಸಿ ಅವರು ಸಹ ಈ ಒಂದು ವ್ಯವಸ್ಥೆ ಅಂತಂದ್ರೆ ಯಾವುದೇ ಒಂದು ಅಹಿತಕರ ಘಟನೆ ನಡೆಯಬಾರದು ಅಂತಕ್ಕಂಥ ಒಂದು ಉದ್ದೇಶದಿಂದ ಸೂಕ್ತವಾಗಿರ್ತಕ್ಕಂಥ ಎರಡು ಅವಳಿ ಜಿಲ್ಲೆಗಳಿಂದ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಕರೆಸಿಕೊಂಡು ಇಲ್ಲಿ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಬಿಗಿ ಬಂದೋಬಸ್ತನ್ನು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈಗಾಗಲೇ ಯಾರು ಈ ಪಾಸ್ಗಳನ್ನು ಪಡೆದಿರ್ತಾರೆ ಅಂಥವ್ರಿಗೆ ಮಾತ್ರ ಹಂತ ಹಂತವಾಗಿ ವಿಐಪಿ ಪಾಸ್ ಆಗಿರ್ಬೋದು, ಸ್ಪೆಷಲ್ ಪಾಸ್ ಆಗಿರ್ಬೋದು, ಅಥವಾ ಪತ್ರಿಕಾ ಮಾಧ್ಯಮದವರಿಗೆ ಆಗಿರ್ತಕ್ಕಂಥ ಒಂದು ಪಾಸ್ಗಳನ್ನು ಯಾರ್ಯಾರು ಯಾವ ರೀತಿಯಾಗಿರ್ತಕ್ಕಂಥ ಪಾಸ್ಗಳನ್ನು ಪಡೆದಿದ್ದಾರೆ ಅವರಿಗೆ ಸ್ಥಳಗಳನ್ನು ಸಹ ಈಗಾಗಲೇ ನಿಗದಿಯಾಗಿ ಮಾಡಿರುವುದರಿಂದ ಅಲ್ಲೇ ಅವರಿಗೆ ಆ ಒಂದು ಸ್ಥಳಾವಕಾಶ ಮಾಡಿರ್ತಕ್ಕಂಥದ್ದು ಇಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಆಂಧ್ರ ಪ್ರದೇಶದ ಡೆಪ್ಯೂಟಿ ಸಿಎಂ ಅಂದ್ರೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪವನ್ ಕಲ್ಯಾಣ್ ರವರು ಯಾವಾಗ ಆಗಮಿಸ್ತಾರೆ ಅಂತಕ್ಕಂಥ ರೀತಿಯಲ್ಲಿ ಸಾರ್ವಜನಿಕರು ಒಂದು ಕುತೂಹಲದಿಂದ ಜನರು ಸಾಕಷ್ಟು ಈಗಾಗಲೇ ಜಮಾವಣೆಗೊಂಡು ಅಲ್ಲಿ ಇರ್ತಕ್ಕಂಥದ್ದು ನೋಡ್ಕೊಂಡು ಬಂದಿರತಕ್ಕಂಥ ಜನರನ್ನು ಸಹ ನಾವು ಈಗಾಗಲೇ ಕಾಣಬಹುದಾಗಿದೆ.
ಅದು ಎಲ್ಲ ನಿಮ್ ಜವಾಬ್ದಾರಿ ಇದೆ, ಸರಿಯಾದ ತರ ನೋಡ್ಬೇಕು. ಡಿ ಝೋನ್ ಸ್ಯಾಂಕ್ಟಿಟಿ ಮೇಂಟೈನ್ ಮಾಡಬೇಕು. ಯಾವುದು ಕಾರಣಕ್ಕೆ ಡಿ ಝೋನ್ಗೆ ಯಾರಿಗೆ ಎಂಟ್ರಿ ಕೊಡಬಾರ್ದು. ಮೀಡಿಯಾ ಇದೆಯಾ, ಆರ್ಗನೈಸರ್ಸ್ ಇದೆಯಾ, ಯಾರಿಗೆ ನಿಂತ್ಕೊಳ್ಳಕ್ಕೆ ಅಲ್ಲಿ ಅವಕಾಶ ಕೊಡಬಾರ್ದು. ಆಮೇಲೆ ಸೆಕ್ಟರ್ 2 ಸೆಲೆಬ್ರಿಟಿ ಗ್ಯಾಲರಿ, ಕಾಂತಯ್ಯ ಇನ್ಸ್ಪೆಕ್ಟರ್ ಮತ್ತೆ ಕೃಷ್ಣಕುಮಾರ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಅಯ್ಯ ಕಂಟಯ್ಯ, ಓಕೆ. ಕೃಷ್ಣಕುಮಾರ್, ಸರಿ. ನೋಡಿ, ಇದು ಸೆಕ್ಟರ್ 2 ಇದೆ. ಸ್ಟಾರ್ಟಿಂಗ್ ಅಲ್ಲಿ ನಾಲ್ಕು ಗ್ಯಾಲರಿ ಇದೆ. ಆ ಸೈಡ್ ಇಂದ ಈ ಸೈಡ್ ತನಕ ಈ ಸೋಫಾ ವಗೇರ, ನೀವು ಯಾವುದೇ ಕೂತ್ಕೊಂಡಿದ್ರೆ ಇದು ಸೆಲೆಬ್ರಿಟಿ ಗ್ಯಾಲರಿ ಇದೆ. ಇಲ್ಲಿ ಸೆಪರೇಟ್ ಪಾರ್ಕ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.